ಸಂತೆಗೆ ಹೋದನು ಭೀಮಣ್ಣ,
ಸಂತೆಗೆ ಹೋದನು ಭೀಮಣ್ಣ,
ಹಿಂಡಿಯ ಕೊಂಡನು 10 ಮಣ,
ಹಿಂಡಿಯ ಕೊಂಡನು 10 ಮಣ,
ಕತ್ತೆಯ ಬೆನ್ನಿಗೆ ಹೇರಿಸಿದ,
ಕತ್ತೆಯ ಬೆನ್ನಿಗೆ ಹೇರಿಸಿದ,
ಕುದುರೆಯ ಜೊತೆಯಲ್ಲಿ ಸಾಗಿಸಿದ.
ಕುದುರೆಯ ಜೊತೆಯಲ್ಲಿ.
ನಮಸ್ಕಾರ, ನನ್ನ ಹೆಸರು ALAGANI KIRAN KUMAR. ನಾನೊಬ್ಬ ಉದ್ಯಮಿ ಮತ್ತು ಸಮಾಜ ಸೇವಕ. ಹುಟ್ಟು ಬೆಳೆದಿದ್ದೆಲ್ಲ ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿ. ಒಂದು ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಬದುಕಿನ ಎಲ್ಲ ತರಹದ ಕಷ್ಟ ಸುಖಗಳನ್ನ ನೋಡ್ಕೊಂಡು ಬೆಳೆದವನು. ನಾನು ಸರ್ಕಾರಿ ಶಾಲೆಯಲ್ಲೇ ಓದಿದ್ದು. ಇವತ್ತು ನಾವು ಮಾತಾಡಕ್ಕೆ ಹೊರಟಿರೋದು ಸರ್ಕಾರಿ ಶಾಲೆ ಬಗ್ಗೆನೇ. ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ತುಂಬ ಚೆನ್ನಾಗಿ ಒಂದು ಮಾತನ್ನು ಹೇಳಿದ್ರು, ಊಟ ಮಾಡಿದ್ದು ಮೈಯಲ್ಲೇ ಇದ್ರೆ ಮೈ ಕೆಟ್ಟೋಗುತ್ತೆ, ಸಂಪಾದನೆ ಮಾಡಿದೆಲ್ಲ ನಾವೇ ಇಟ್ಕೊಂಡ್ರೆ ಜೀವನ ಕೆಟ್ಟೋಗುತ್ತೆ ಅಂತ. ಆ ಮಾತು ಎಷ್ಟು ಇನ್ಸ್ಪೈರಿಂಗ್ ಆಗಿತ್ತು ಅಂತಂದ್ರೆ, ಸಂಪಾದನೆ ಮಾಡಿದ್ರಲ್ಲಿ ಒಂದು ಭಾಗ ಸಮಾಜಕ್ಕೆ ಯಾಕೆ ಕಾಂಟ್ರಿಬ್ಯೂಟ್ ಮಾಡಬಾರ್ದು ಅಂತ ಅನಿಸ್ತು. ಅದು ಎಜುಕೇಷನಿಂದಾನೇ ಯಾಕೆ ಸ್ಟಾರ್ಟ್ ಆಗಬಾರ್ದು ಅನ್ನೋ ಒಂದು ಸ್ಟ್ರಾಂಗ್ ಡೆಸಿಷನ್ ತಗೊಂಡು ಗೌರಿಬಿದನೂರಲ್ಲಿ ಜ್ಞಾನ ದೇಗುಲದ ಹೆಸರಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ಕಟ್ಸಿದ್ವಿ. ಓ, ನಾವೊಂದು ಸರ್ಕಾರಿ ಶಾಲೆ ಕಟ್ಸಿದ್ವಿ, ಎಲ್ರಿಗೂ ಗೊತ್ತಾಗಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಪಬ್ಲಿಸಿಟಿಗೋಸ್ಕರ ಈ ವಿಡಿಯೋ ಮಾಡ್ತಿದೀವಿ ಅಂತ ಯಾರಾದರೂ ಅನ್ಕೊಂಡ್ರೆ, ಎಸ್, ನಾವು ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದ್ವಿ, but it's a good publicity. ಸುಮಾರು ಜನ ನಾನು ಕೇಳಿದ್ರು, ಯಾಕೆ ಸರ್ಕಾರಿ ಶಾಲೆನೇ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ. ಎಲ್ರಿಗೂ ಗೊತ್ತಿರುವಂಥ ವಿಷಯನೇ, ದುಡ್ಡಿರೋರು ಪ್ರೈವೇಟ್ ಸ್ಕೂಲ್ಗೆ ಹೋಗ್ತಾರೆ, ದುಡ್ಡಿಲ್ದಿರೋರು ಸರ್ಕಾರಿ ಶಾಲೆಗೆ ಹೋಗ್ತಾರೆ. ಸೊ ಸರ್ಕಾರಿ ಶಾಲೆ ವ್ಯವಸ್ಥೆ ಚೆನ್ನಾಗಿರಬೇಕು, ಎಲ್ಲ ಬಡ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು ಅನ್ನೋ ಮೋಟಿವಿಂದನೇ ಸರ್ಕಾರಿ ಶಾಲೆನೇ ಟಾರ್ಗೆಟ್ ಮಾಡಿದ್ವಿ. My personal belief ಏನು ಅಂತಂದರೆ, ಈ ಪ್ರಪಂಚದಲ್ಲಿ ನಮ್ಮಿಂದ ಯಾರು ಏನು ಬೇಕಾದರೂ ಕಿತ್ಕೋಬೋದು, ಆದರೆ ವಿದ್ಯೆಯನ್ನು ಮಾತ್ರ ನಮ್ಮಿಂದ ಯಾರು ಲೂಟಿ ಮಾಡೋಕ್ಕಾಗಲ್ಲ. ಅಷ್ಟಿಲ್ಲದೆ ಡಾಕ್ಟರ್ APJ Abdul Kalam ಅವರು ಹೇಳ್ತಾರ, education is the most powerful weapon ಅಂತ. ಅದೇ ಪವರ್ಫುಲ್ ವೆಪನ್ ನಮ್ಮ ಕೈಯಲ್ಲಿದ್ದರೆ ನಮ್ಮ ಹತ್ರಕ್ಕೂ ಯಾರು ಬರೋಕ್ಕಾಗಲ್ಲ. ಸರ್ಕಾರಿ ಶಾಲೆ ಅಂದ ತಕ್ಷಣ ಇನ್ಫ್ರಾಸ್ಟ್ರಕ್ಚರ್ ಸರಿ ಇರಲ್ಲ, ಮಕ್ಕಳು ನೆಲದ ಮೇಲೆ ಕೂರ್ಬೇಕಾಗತ್ತೆ, ಕಿಟಕಿ ಸರಿ ಇರಲ್ಲ, ಈ ರೀತಿ ನಾನಾ ಸಮಸ್ಯೆಗಳಿರ್ತವೆ. ಈ ರೀತಿ ಯಾವುದೇ ಇಶ್ಯೂ ಇರಬಾರ್ದು ಅಂತ ಪ್ರೈವೇಟ್ ಶಾಲೆ ಇನ್ಫ್ರಾಸ್ಟ್ರಕ್ಚರ್ ಹೇಗಿರುತ್ತೋ ಹಾಗೆಯೇ ಡಿಸೈನ್ ಮಾಡಿ ಈ ಶಾಲೆನ ಕಟ್ಸಿದ್ವಿ.
ನಾವು ಮನೆ ಕಟ್ಟಬೇಕಾದ್ರೆ ಎಷ್ಟು ಜಾಗೃತೆಯಿಂದ ಕಟ್ಟಿಸ್ತೀವೋ ಅಷ್ಟೇ ಜಾಗೃತೆಯಿಂದ ಈ ಶಾಲೆನ ಕಟ್ಟಿಸಿದ್ದೀವಿ.
ನನ್ನ ಹೆಸರು ಸತೀಶ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಳೇ ಊರು ಶಾಲೆಯಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಶಾಲೆಯಲ್ಲಿ ನಾವು 3 ಜನ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದೀವಿ. 2 ಶಾಲಾ ಕೊಠಡಿಗಳು ಮಾತ್ರ ನಮಗಿತ್ತು. ಒಂದು ಸಲ ALAGANI KIRAN KUMAR ಅವರು ನಮ್ಮ ಶಾಲೆಗೆ ಭೇಟಿ ಕೊಟ್ಟಾಗ ಹೊರಗಡೆ ಪಾಠ ಮಾಡ್ತಾ ಇರೋದನ್ನ ನೋಡಿ ಅವರು ಇಲ್ಲೊಂದು ಕೊಠಡಿ ನಮ್ಗೆ ಬೇಕಾಗಿದೆ ಅಂತ ಅವರಲ್ಲಿ ಕೇಳಿದಾಗ ವಿತಿನ್ ಶಾರ್ಟ್ ಪೀರಿಯಡ್ 6 ತಿಂಗಳು ಒಳಗಡೆ ನಮ್ಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂತಹ ಆ ಕ್ಲಾಸ್ ರೂಮ್ ಅನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಅದಲ್ಲದೆ ಕ್ಲಾಸ್ ರೂಮ್ಗೆ ಏನೆಲ್ಲ ಬೇಕೋ ಅದನ್ನ ಡೆಸ್ಕ್ಗಳಾಗ್ಬೋದು, ಚೇರ್ಸ್ ಹಾಕ್ಬೋದು, ಎಲ್ಲಾ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಶಾಲೆಯ ಪರವಾಗಿ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ.
ನಾವು ಯಾರನ್ನು ಮೆಚ್ಚಿಸ್ಬೇಕು ಅಂತ ಕೆಲಸ ಮಾಡಲಿಲ್ಲ. ಈ ಸಮಾಜ ನಮಗೆ ಕೊಟ್ಟಿರೋದನ್ನ ಇನ್ ರಿಟರ್ನ್ ನಾವು ಏನೋ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕೆಲಸ ಕೈ ಹಾಕಿದ್ವಿ. ಒಂದು ಲೋಯರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದ ನಾನು ಈ ಮಟ್ಟಕ್ಕೆ ಸಾಧನೆ ಮಾಡ್ಬೋದು ಅಂತಂದ್ರೆ ನನಗಿಂತ ಶಕ್ತಿವಂತರು ಭಾಳಷ್ಟು ಜನ ಇದ್ದಾರೆ. ನಾವೆಲ್ಲರೂ ಕೈ ಜೋಡಿಸಿದರೆ ಖಂಡಿತವಾಗ್ಲೂ ಒಂದು ಉತ್ತಮ ಸಮಾಜವನ್ನು ಕಟ್ಟಬಹುದು. ಏನೇ ಒಂದು ಸಮಸ್ಯೆ ಬಂದರೆ ಸರ್ಕಾರ ನೋಡ್ಕೊಳ್ಳುತ್ತೆ, ನಮ್ಗೆ ಯಾಕೆ ಬೇಕು ಅನ್ನೋ ಒಂದು ಮೈಂಡ್ಸೆಟ್ನ ಕಿತ್ತಾಕಿ ಸಮಾಜದಲ್ಲಿ ನಂದು ಒಂದು ಕಾಂಟ್ರಿಬ್ಯೂಷನ್ ಇರಬೇಕು ಅಂತ ಯಾರ್ಯಾರು ಕೈ ಜೋಡಿಸಿ ಕೆಲಸ ಮಾಡ್ತಾರೋ ನನ್ನ ಪ್ರಕಾರ ಅವರೇ ಈ ದೇಶದ ನಿಜವಾದ ನಾಗರಿಕರು. ಈ ಜ್ಞಾನದೇಗುಲ ನಮ್ಮ ಮೊದಲನೇ ಹೆಜ್ಜೆ. ಮುಂದೆ ಇನ್ನಷ್ಟು ಜ್ಞಾನದೇಗುಲಗಳನ್ನು ನಾವು ಖಂಡಿತ ಕಟ್ಟಿಸ್ತೇವೆ. ಅದಕ್ಕೆ ನಿಮ್ಮ ಸಹಾಯ, ಸಹಕಾರ, ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. ನಮಸ್ಕಾರ.